ಪ್ರಿಯ ಭಕ್ತರೇ, ಪ್ರತಿ ಬಾರಿ ಶಿವರಾತ್ರಿ ಹಬ್ಬ ಬಂದಾಗ ಯಾರಾದರೂ ನಿಮಗೆ ಉಪವಾಸ ವ್ರತ ಮಾಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದಾಗ ನಿಮಗೆ ಈ ರೀತಿ ಅನಿಸಿರುತ್ತದೆ. ಕೇವಲ ಶಿವರಾತ್ರಿ ದಿನದಂದು ಉಪವಾಸ ಮಾಡಿದರೆ ನಮ್ಮ ಕಷ್ಟ ಸುಖಗಳು ತೀರಿಹೋಗುತ್ತದೆಯೇ? ನಾವು ಮಾಡಿರುವ ಪಾಪಗಳು, ಕೆಟ್ಟ ಕೆಲಸಗಳು ಕೇವಲ ಒಂದು ದಿನದ ಉಪವಾಸದಿಂದ ನಮಗೆ ಒಳ್ಳೆಯ ದಿನಗಳು ಬರುತ್ತದೆಯೇ? ಮತ್ತು ಕೆಲವರು ನಾನು ಬಹಳ ವರ್ಷಗಳಿಂದ ಉಪವಾಸ ವ್ರತ ಮಾಡುತ್ತಿದ್ದೇನೆ, ಆದರೂ ನನಗೆ ಒಳ್ಳೆಯದು ಆಗಿಲ್ಲ, ಹೀಗೆ ಹಲವು ಪ್ರಶ್ನೆಗಳು ನಿಮ್ಮ ಮನದಲ್ಲಿ ಬಂದಿರಬಹುದು. ಆದರೆ ನಾನು ನಿಮಗೆ ಹೇಳುತ್ತಿರುವ ಹಿಂದಿನ ಪುರಾಣ ಕಥೆಯನ್ನು ಕೇಳಿದರೆ ಖಂಡಿತವಾಗಲೂ ನಿಮ್ಮ ಮನಸ್ಸಿನಲ್ಲಿ ಇರುವ ಹಲವು ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತದೆ. ಮತ್ತು ಶಿವರಾತ್ರಿ ಹಬ್ಬದಂದು ಮಾಡಬೇಕಾದ ಶ್ರೀ ಮಹಾದೇವನೇ ಹೇಳಿರುವ ಪೂಜಾ ವಿಧಾನವನ್ನು ಸಹ ತಿಳಿಸಿಕೊಡುತ್ತೇನೆ. ವಿಡಿಯೋದ ಕೊನೆಯಲ್ಲಿ ಭಗವಂತ ಶಿವನ ಒಂದು ಪವರ್ಫುಲ್ ಮಂತ್ರವನ್ನು ನಿಮಗೆ ನೀಡುತ್ತೇನೆ. ನೀವು ಈ ಮಂತ್ರವನ್ನು ಪಠನೆ ಮಾಡುವುದರಿಂದ ನಿಮ್ಮ ಯಾವುದೇ ಪಾಪಕರ್ಮವಿರಲಿ, ಕಷ್ಟ ದುಃಖವಿರಲಿ ಪರಿಹಾರ ಆಗುತ್ತದೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆ ಮಾದೇವನ ಕೃಪೆಗೆ ಪಾತ್ರರಾಗಿ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ. ಪುರಾಣ ಕಾಲದಲ್ಲಿ ದೇವದತ್ತ ಎಂಬ ಒಬ್ಬ ಕಳ್ಳನಿದ್ದನು. ಚಿಕ್ಕ ವಯಸ್ಸಿನಿಂದಲೂ ಕಳ್ಳತನ ಮಾಡುವುದನ್ನು ಕೆಲಸ ಮಾಡಿಕೊಂಡಿದ್ದನು. ದೇವದತ್ತ ಕಳ್ಳನಾದ್ದರಿಂದ ಯಾರೂ ಕೂಡ ಇವನ ಬಳಿ ಸೇರುತ್ತಿರಲಿಲ್ಲ, ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ದೇವದತ್ತ ಅವನ ತಂದೆ ತಾಯಿಯ ಜೊತೆ ವಾಸ ಮಾಡುತ್ತಿದ್ದನು. ಅವರ ತಾಯಿ ಬಹಳ ದೈವ ಭಕ್ತಳಾಗಿದ್ದಳು. ಬಹಳಷ್ಟು ಬಾರಿ ಮಗನಿಗೆ ಕಳ್ಳತನವನ್ನು ಬಿಟ್ಟು ಬಿಡುವಂತೆ, ಒಳ್ಳೆಯ ದಾರಿಯಲ್ಲಿ ನಡೆಯುವಂತೆ ಹೇಳಿದರೂ ಸಹ ಅವನು ಕೇಳುತ್ತಿರಲಿಲ್ಲ. ಕಳ್ಳತನ ಮಾಡುವುದು, ಕೆಲವರ ಮೇಲೆ ದೌರ್ಜನ್ಯ ಮಾಡುವುದು ಇವನಿಗೆ ನಿತ್ಯದ ಕೆಲಸವಾಗಿತ್ತು. ಹೀಗೆ ಒಂದು ದಿನ ಕಳ್ಳತನ ಮಾಡಲು ಊರಿನ ಒಂದು ದೊಡ್ಡ ಮನೆಗೆ ಹೋಗುತ್ತಾನೆ. ಎಂದಿನಂತೆ ಮನೆಗೆ ನುಗ್ಗಿ ಕಳ್ಳತನವನ್ನು ಮಾಡಿ ಇನ್ನೇನು ಹೊರಡಬೇಕು, ಆಗ ಊರಿನ ಕಾವಲು ಕಾಯುತ್ತಿದ್ದ ಸೈನಿಕರು ಅವನನ್ನು ನೋಡಿಬಿಡುತ್ತಾರೆ ಮತ್ತು ಅವನನ್ನು ಹಿಡಿಯಲು ಬರುತ್ತಾರೆ. ಆದರೆ ದೇವದತ್ತ ದೈಹಿಕವಾಗಿ ಬಹಳಷ್ಟು ಸದೃಢನಾಗಿದ್ದು ಜೋರಾಗಿ ಓಡುತ್ತಾನೆ. ಸೈನಿಕರು ಅವನನ್ನು ಹಿಂಬಾಲಿಸುತ್ತಾರೆ. ಆದರೂ ಸಹ ದೇವದತ್ತ ಅವರ ಕೈಗೆ ಸಿಗುವುದಿಲ್ಲ. ಒಂದು ದಟ್ಟ ಅರಣ್ಯದ ಒಳಗೆ ನುಸುಳಿಕೊಳ್ಳುತ್ತಾನೆ. ಬೆಳಿಗ್ಗೆ ಆಗುವವರೆಗೂ ಅಲ್ಲೇ ಕುಳಿತುಕೊಂಡು ಮತ್ತೆ ಊರಿನ ಕಡೆ ಬರಲು ಕಾಡಿನ ಹಂಚಿಗೆ ಬರುತ್ತಾನೆ. ಆದರೆ ಅಲ್ಲಿಯೂ ಸಹ ಸೈನಿಕರು ಹಾಗೆ ನಿಂತಿರುತ್ತಾರೆ. ಬೇರೆ ದಾರಿ ಇಲ್ಲದೆ ಮತ್ತೆ ಕಾಡಿನ ಒಳಗೆ ಹೋಗುತ್ತಾನೆ. ದೇವದತ್ತ ಮನಸ್ಸಿನಲ್ಲಿ, ಇದೇನಾಯ್ತು, ರಾತ್ರಿ ಪೂರ್ತಿ ಇದೇ ಕಾಡಿನಲ್ಲಿ ಕಳೆಯುವಂತಾಯಿತು, ಊಟ ಮಾಡಿಲ್ಲ, ಒಂದು ಹನಿ ನೀರನ್ನು ಸಹ ಕುಡಿದಿಲ್ಲ, ಈ ಕಾಡಿನಲ್ಲಿ ಏನೂ ಸಹ ಸಿಗುತ್ತಿಲ್ಲ ಎಂದು ನಡೆಯುತ್ತಾ ಹೋಗುತ್ತಿರುತ್ತಾನೆ. ಆಗ ಒಂದು ದೊಡ್ಡ ಆನೆ ಅವನಿಗೆ ಎದುರಾಗುತ್ತದೆ. ಆನೆಯನ್ನು ನೋಡಿ ಎದುರಿಕೊಂಡು ಜೋರಾಗಿ ಓಡುತ್ತಾನೆ. ಒಂದು ಮರವನ್ನು ಹತ್ತಿ ಅಲ್ಲಿಯೇ ಅವಿತು ಕುಳಿತುಕೊಳ್ಳುತ್ತಾನೆ. ಊಟ ನಿದ್ರೆಗಳಿಲ್ಲದೆ, ದೈಹಿಕವಾಗಿ ಶಕ್ತಿಯಿಲ್ಲದೆ ಆ ಕೊಂಬೆಯ ಮೇಲೆ ಮಲಗಿಕೊಂಡು ಬಿಟ್ಟ. ಬಹಳ ಹೊತ್ತಿನ ನಂತರ ಅವನಿಗೆ ಎಚ್ಚರವಾಯಿತು. ನೋಡಿದರೆ ಕತ್ತಲಾಗಿತ್ತು. ಮರದಿಂದ ಇಳಿದು ಎಲ್ಲಾದರೂ ಹೋಗೋಣ ಎಂದು ನೋಡಿದರೆ ದೂರದಲ್ಲಿ ಆನೆ ಇನ್ನೂ ಅಲ್ಲಿಯೇ ಇತ್ತು. ಇವನು ಮರದಿಂದ ಕೆಳಗೆ ಇಳಿಯುವ ಸಾಹಸವನ್ನು ಮಾಡಲಿಲ್ಲ, ಏಕೆಂದರೆ ಇವನಿಗೆ ಇಳಿದು ಓಡುವಷ್ಟು ಶಕ್ತಿಯೂ ಸಹ ಇರಲಿಲ್ಲ. ಮರದ ಮೇಲೆ ಕುಳಿತುಕೊಂಡು ಆನೆ ಹೋಗುವವರೆಗೂ ಕಾಯುವ ಎಂದು ಕುಳಿತುಕೊಂಡನು.
ಆ ಮರದ ಎಲೆಗಳನ್ನು ಒಂದೊಂದೇ ಕಿತ್ತು ಕೆಳಗೆ ಎಸೆಯುತ್ತಾ ಸಮಯವನ್ನು ಕಳೆಯುತ್ತಿದ್ದ ಮತ್ತು ಯಾವಾಗ ನನಗೆ ಒಳ್ಳೆ ಸಮಯ ಬರುತ್ತದೆ ಎಂದು ಮನಸ್ಸಿನಲ್ಲಿ ನೆನೆಯುತ್ತಾ ಇದ್ದನು. ಸಮಯ ಬೆಳಗಿನ ಜಾವ, ಬ್ರಾಹ್ಮಿ ಮುಹೂರ್ತವಾಯಿತು. ಬಹಳಷ್ಟು ಬಳಲಿದ್ದ ದೇವದತ್ತನಿಗೆ ಒಂದು ಧ್ವನಿ ಕೇಳಿಸಿತು, ಭಕ್ತ ದೇವದತ್ತ ಎದ್ದೇಳು ಎಂದು. ಆಗ ದೇವದತ್ತ ಕಣ್ಣು ಬಿಟ್ಟು ನೋಡಿದರೆ ಅಲ್ಲಿ ಸಾಕ್ಷಾತ್ ಶ್ರೀ ಮಹಾದೇವನೇ ಬಂದು ಅವನ ಮುಂದೆ ನಿಂತಿದ್ದನು. ಆದರೆ ದೇವರನ್ನು ನಂಬದ ದೇವದತ್ತ, ಯಾರು ನೀನು ಎಂದು ಕೇಳಿದ. ಆಗ ಶಿವನು, ನೀನು ಎಷ್ಟು ಹೊತ್ತು ಪ್ರಾರ್ಥನೆ ಮಾಡುತ್ತಿದ್ದ ಈಶ್ವರ ನಾನೇ ಎಂದು ಹೇಳಿದ. ಅದಕ್ಕೆ ದೇವದತ್ತ, ನಾನು ಯಾರನ್ನೂ ಪ್ರಾರ್ಥನೆ ಮಾಡಿಲ್ಲ, ನಾನು ನಿನ್ನ ಪೂಜೆಯನ್ನು ಮಾಡಿಲ್ಲ, ನೀನ್ಯಾಕೆ ಇಲ್ಲಿ ಬಂದಿದ್ದೀಯಾ, ನನ್ನನ್ಯಾಕೆ ನೀನು ಮಾತನಾಡಿಸುತ್ತೀಯಾ ಎಂದು ಹಲವು ಪ್ರಶ್ನೆಗಳನ್ನು ಶಿವನಿಗೆ ಕೇಳಿದನು. ಅದಕ್ಕೆ ಶಿವನು, ನೀನು ತಿಳಿದು ತಿಳಿಯದೆಯೋ ಬಹಳ ದೊಡ್ಡ ಕಾರ್ಯವನ್ನು ಮಾಡಿದ್ದೀಯಾ, ಅದೇನೆಂದರೆ ಇಂದು ಶಿವರಾತ್ರಿ, ನೀನು ನಿನ್ನೆಯಿಂದ ಇಲ್ಲಿಯವರೆಗೂ ಏನನ್ನು ಸೇವಿಸದೆ ಉಪವಾಸ ಮಾಡಿದ್ದೀಯಾ ಮತ್ತು ನೀನು ನಿನ್ನೆಯಿಂದ ಆಶ್ರಯ ಪಡೆದುಕೊಂಡಿರುವ ಈ ಮರ ಬಿಲ್ವಪತ್ರ ಮರ, ನನಗೆ ಬಹಳ ಇಷ್ಟವಾದ ಮರ. ಈ ಮರದ ಕೆಳಗಡೆ ಒಂದು ಶಿವಲಿಂಗವಿದೆ, ನೀನು ಅದನ್ನು ಗಮನಿಸಿಲ್ಲ. ಈ ಮರದ ಎಲೆಗಳನ್ನು ಮೇಲಿಂದ ಹಾಕಿದ್ದೀಯಾ, ಆದರೆ ಭಕ್ತಿಯಿಂದ ಉಪವಾಸವಿದ್ದು ಈ ಬಿಲ್ವಪತ್ರೆ ಎಲೆಯನ್ನು ಶಿವಲಿಂಗಕ್ಕೆ ಅರ್ಪಿಸಿದ್ದೀಯಾ. ನಾನು ನಿನ್ನ ಪೂಜೆಗೆ ಪ್ರಸನ್ನನಾಗಿ ನಿನಗೆ ಆಶೀರ್ವಾದ ಮಾಡಲು ಬಂದಿದ್ದೇನೆ. ಮತ್ತು ಈ ಆನೆ ನನ್ನ ಮಗ ಗಣಪತಿ, ಇಂದು ಶಿವರಾತ್ರಿ ಆದ್ದರಿಂದ ಅವನು ಸಹ ನನ್ನ ಪೂಜೆಯನ್ನು ಮಾಡಲು ಬಂದಿದ್ದಾನೆ ಎಂದನು. ಇದನ್ನೆಲ್ಲ ಕೇಳಿ ಆಶ್ಚರ್ಯಚಕಿತನಾಗಿದ್ದ ದೇವದತ್ತ ಮಹಾದೇವನನ್ನು ಒಂದು ಪ್ರಶ್ನೆ ಕೇಳುತ್ತಾನೆ. ಈ ಶಿವರಾತ್ರಿ ಎಂದರೇನು, ಯಾಕೆ ಈ ದಿನಕ್ಕೆ ಇಷ್ಟು ಮಹತ್ವ ಎಂದು ಕೇಳುತ್ತಾನೆ. ಆಗ ಶಿವ, ನಾನು ನಿನಗೆ ಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಮತ್ತು ಪೂಜೆ ವಿಧಾನವನ್ನು ಹೇಳಿಕೊಡುತ್ತೇನೆ. ದೇವದತ್ತ, ಸೃಷ್ಟಿಯು ಮೊದಲು ಕೇವಲ ಶೂನ್ಯ ಇತ್ತು. ಈ ಬೃಹತ್ ವಿಶ್ವದ ಹುಟ್ಟು ಇನ್ನೂ ಆಗಿರಲಿಲ್ಲ. ಆಗ ನಾನು ನನ್ನ ತಾಂಡವ ನೃತ್ಯ ಆರಂಭಿಸಿದೆ. ಆ ನೃತ್ಯದಿಂದ ಸೃಷ್ಟಿಯ ಉದಯವಾಯಿತು. ತಾಂಡವವೇ ಶಕ್ತಿಯ ಮೂಲ. ಈ ಭೂಮಿ, ಗ್ರಹಗಳು, ಇಲ್ಲಿರುವ ಸಕಲ ಜೀವರಾಶಿಗಳು ಸೃಷ್ಟಿಯಾಗಿದ್ದು ಇದೇ ದಿನ. ನನ್ನ ತಾಂಡವದ ರಾತ್ರಿಯನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಗಿದೆ. ಈ ರಾತ್ರಿಯು ನನ್ನ ಸೃಷ್ಟಿ, ಸ್ಥಿತಿ ಮತ್ತು ಲಯದ ಸಂಕೇತವಾಗಿದೆ. ದೇವದತ್ತ, ಮಹಾದೇವ ಅಂದರೆ ಈ ಭೂಮಿ ಹುಟ್ಟಿದ ದಿನ ನೀನು ಶಿವ ತಾಂಡವ ಆಡಿದ ದಿನ. ಶಿವ, ಹೌದು ದೇವದತ್ತ, ಇಷ್ಟೇ ಅಲ್ಲ, ಈ ದಿನ ಇನ್ನೂ ಹಲವು ಸೃಷ್ಟಿಯ ರಹಸ್ಯಗಳಿಗೆ. ಅದರಲ್ಲಿ ಒಂದು, ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಸಮುದ್ರ ಮಥನ ಮಾಡಿದರು. ಆ ಮಥನದಲ್ಲಿ ಮೊದಲು ಹಾಲಾಹಲವೆಂಬ ಭಯಂಕರ ವಿಷ ಹೊರಬಂತು. ಆ ವಿಷ ಭೂಮಿ, ಗಗನ, ಪಾತಾಳ ಎಲ್ಲವನ್ನೂ ನಾಶ ಮಾಡಬಹುದಾಗಿತ್ತು. ದೇವದತ್ತ, ಭಗವಂತ, ಆ ವಿಷದ ಪ್ರಭಾವವನ್ನು ನೀವೇ ಹೇಗೆ ನಿಲ್ಲಿಸಿದಿರಿ? ಶಿವ, ನಾನು ಆ ವಿಷವನ್ನು ಕುಡಿಯುವ ನಿರ್ಧಾರ ಮಾಡಿಕೊಂಡೆ. ಅದರ ಭಯಂಕರ ತೀಕ್ಷ್ಣತೆಯಿಂದ ವಿಶ್ವವನ್ನು ರಕ್ಷಿಸಲು ಅದನ್ನು ನನ್ನ ಕಂಠದಲ್ಲಿ ಹಿಡಿದುಕೊಂಡೆ. ಅದರಿಂದಲೇ ನನಗೆ ನೀಲಕಂಠ ಎಂಬ ಹೆಸರು ದೊರಕಿತು. ಈ ದಿನವು ನನ್ನ ತ್ಯಾಗ ಮತ್ತು ವಿಶ್ವ ರಕ್ಷಣೆಯ ಸಂಕೇತ.
ಹೀಗಾಗಿ ಮಹಾಶಿವರಾತ್ರಿ ಪವಿತ್ರ ದಿನ. ದೇವದತ್ತ, ಈ ದಿನ ಮತ್ತೊಂದು ಪವಿತ್ರ ಸಂಗತಿಯಾಗಿದೆ. ಪಾರ್ವತಿ ನನ್ನನ್ನು ವರಿಸಲು ದೀರ್ಘಕಾಲ ತಪಸ್ಸು ಮಾಡಿದರು. ಅವರ ಭಕ್ತಿಯ ಬಲದಿಂದ ನಾನು ಪಾರ್ವತಿಯನ್ನು ವರಿಸಿದೆ. ಮಹಾಶಿವರಾತ್ರಿ ದಿನ ನಾನು ಪಾರ್ವತಿಯನ್ನು ಪಾಣಿಗ್ರಹಣ ಮಾಡಿದೆ. ಇದು ಪರಬ್ರಹ್ಮ ಮತ್ತು ಪರಶಕ್ತಿ ಸಂಗಮದ ದಿನ. ದೇವದತ್ತ, ಮಹಾದೇವ, ನಿಮ್ಮ ಈ ದಿನವು ವಿಶ್ವದ ಪರಮಶ್ರೇಷ್ಠ ದಿನ. ಮಹಾದೇವ, ಈ ಪವಿತ್ರ ದಿನವನ್ನು ನಾವು ಹೇಗೆ ಆಚರಿಸಬೇಕು? ಶಿವ, ಈ ಹಬ್ಬವನ್ನು ಆಚರಿಸಲು ಇದನ್ನು ಮಾಡಬೇಕು. ಉಪವಾಸ, ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸಲು ಈ ದಿನ ಉಪವಾಸವಿರಬೇಕು. ಜಾಗರಣೆ, ಇಡೀ ರಾತ್ರಿ ಭಜನೆ ಮಾಡಬೇಕು, ಏಕೆಂದರೆ ನನ್ನ ತಾಂಡವ ಈ ದಿನ ನಡೆದಿತ್ತು. ಬಿಲ್ವಪತ್ರ ಅರ್ಪಣೆ, ಬಿಲ್ವಪತ್ರವು ನನ್ನ ಪ್ರಿಯವಸ್ತು. ಅದನ್ನು ಲಿಂಗಕ್ಕೆ ಅರ್ಪಿಸಬೇಕು. ಏಕಾದಶ ರುದ್ರಾಭಿಷೇಕ, ಪವಿತ್ರ ಜಲ, ಹಾಲು, ಬೆಲ್ಲ ಇವುಗಳಿಂದ ನನ್ನನ್ನು ಅಭಿಷೇಕ ಮಾಡಬೇಕು. ಓಂ ನಮಃ ಶಿವಾಯ ಜಪ, ನನ್ನ ನಾಮ ಜಪ ಮಾಡಿದರೆ ಭಕ್ತರು ಸಂಕಟಗಳಿಂದ ಮುಕ್ತಿಯಾಗುತ್ತಾರೆ. ದೇವದತ್ತ, ಮಹಾದೇವ, ಇಂದಿನಿಂದ ಈ ಹಬ್ಬವನ್ನು ನಾನು ಶ್ರದ್ಧೆಯಿಂದ ಆಚರಿಸುತ್ತೇನೆ. ಶಿವ, ಸಂತೋಷದಿಂದ ನನ್ನ ಕೃಪೆಯು ಸದಾ ನಿನ್ನ ಮೇಲಿರುವುದು. ಶಿವನು ನಗುತ್ತಾ ಬೆಳಕಿನ ರೂಪದಲ್ಲಿ ಅಂತರ್ಧಾನಿಯಾಗುತ್ತಾರೆ. ದೇವದತ್ತ ಶಿವಲಿಂಗದ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾನೆ. ಪ್ರಿಯ ಭಕ್ತರೇ, ದೇವದತ್ತ ತಿಳಿದು ತಿಳಿಯದೆ ಮಹಾದೇವನ ಪ್ರೀತಿಗೆ ಪಾತ್ರನಾದ. ನೀವು ಸಹ ಪೂಜೆ ಮಾಡುವಾಗ ಹಾಗಿರುವ ಎಲ್ಲಾ ಪಾಪ ಕರ್ಮಗಳನ್ನು ಕ್ಷಮಿಸು, ಇನ್ನು ಮುಂದೆ ಯಾವುದೇ ತಪ್ಪನ್ನು ಮಾಡುವುದಿಲ್ಲ ಎಂದು ಮನಸ್ಸಿನಲ್ಲಿ ಕೇಳಿಕೊಂಡು ಪೂಜೆ ಮಾಡಿ, ನಿಮಗೆ ಒಳ್ಳೆದಾಗುತ್ತದೆ. ಈ ವಿಡಿಯೋದಿಂದ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಟೈಪ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.